Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಬಾಳೆ ದಿಂಡಿನ ಕೋಸಂಬರಿ ಅಥವಾ ಬಾಳೆ ದಿಂಡಿನ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಅರ್ಧ ಬೌಲಷ್ಟು ಹೆಸರು ಬೇಳೆನ ತೆಗೆದು ತೊಳೆದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನೆನೆಯೋದಕ್ಕಿಡೋಣ. ನಂತರ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ. ಒಂದು ಈರುಳ್ಳಿ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸಾಸಿವೆ ಮತ್ತು ಈ ಥರ ಎಳೆಯದಾಗಿರೋ ಬಾಳೆ ದಿಂಡನ್ನು ತಗೊಳ್ಳಿ. ಎಳೆಯದಾಗಿರೋ ಬಾಳೆ ದಿಂಡನ್ನೇ ತಗೋಬೇಕು ಇದಕ್ಕೆ. ಬಲ್ತಿರೋದಾದರೆ ನಾರು ಜಾಸ್ತಿ ಇರುತ್ತೆ, ಸಿದ್ರೆ ಜಾಸ್ತಿ ಇರುತ್ತೆ, ತಿನ್ನೋಕ್ಕಲ್ಲ. ಆಮೇಲೆ ಎಣ್ಣೆ. ನಂತರ ಈ ಥರ ಸಣ್ಣಕ್ಕೆ ಹೆಚ್ಕೊಂಡಿರ್ತೀವಲ್ಲ ಬಾಳೆ ದಿಂಡನ್ನು, ಅದರಲ್ಲಿರೋ ನಾರಿನಂಶನ ತೆಗಿಯೋಣ. ನಾವು ಇದನ್ನೇ ಹೆಚ್ಚಬೇಕಾದ್ರೇ ಅರ್ಧ ನಾರನ್ನು ತೆಗಿಬೋದು. ಇನ್ನು ಮಿಕ್ಕಿದಂಥ ನಾರನ್ನ ಈ ಥರ ಪ್ರೋಸೆಸ್ಸಲ್ಲಿ ತೆಗೀರಿ. ಅಂದರೆ ಈ ಥರ ತರಿ ತರಿಯಾಗಿರೋಂಥ ವೆಸಲ್ನ ತೆಗೆದು ಈ ಥರ ಕೈಯಾಡಿದ್ರೆ ಅಲ್ಲಿರೋ ನಾರೆಲ್ಲ ಬರುತ್ತೆ. ಆ ಥರ ಕ್ಲೀನ್ ಮಾಡ್ಕೊಳ್ಳೋಣ ನಾರನ್ನೆಲ್ಲ. ನೋಡಿ, ಈ ಥರ ನಾರನ್ನು ತೆಗಿಯೋಣ. ನೋಡಿ, ಇಷ್ಟು ನಾರು ಬರುತ್ತೆ. ಇದನ್ನು ತೆಗೆದ್ರೆ ಇದು ಕ್ಲೀನಿಂಗ್ ಆಯಿತು. ನಂತರ ಒಗ್ಗರಣೆಗಿಡೋಣ. ಒಗ್ಗರಣೆಗೆ ಒಂದು ಪ್ಯಾನ್ ಇಡಿ. ಪ್ಯಾನ್ ಪ್ಯಾನ್ ಕಾದ ನಂತರ ಸ್ವಲ್ಪ ಎಣ್ಣೆನ ಹಾಕೋಣ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಒಂದು ಅರ್ಧ ಸ್ಪೂನ್ ಒಂದು ಸ್ಪೂನಷ್ಟು, ಮತ್ತು ಜೀರಿಗೆ. ಸಾಸಿವೆ ಜೀರಿಗೆ ಸಿಡಿದ ನಂತರ ಹಸಿಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಬೋದು. ನಾನೊಂದು ನಾಲ್ಕು ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಖಾರ ಹೋಗೋ ತನಕ, ಖಾರ ಬಿಡೋ ತನಕ ಫ್ರೈ ಮಾಡಿ. ನಂತರ ಕರಿಬೇವು ಸೊಪ್ಪನ್ನ ಹಾಕಿ ಇದನ್ನು ಅಷ್ಟೇ ಸ್ವಲ್ಪ ಫ್ರೈ ಮಾಡಿ. ಬಾಳೆದಿಂಡು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಕಟ್ ಹೆಚ್ಕೊಂಡ್ರಂಥ ಸಣ್ಣಕ್ಕೆ ಈರುಳ್ಳಿನ ಹಾಕೋಣ. ಈರುಳ್ಳಿನೂ ಅಷ್ಟೇ ಹಸಿ ವಾಸನೆ ಹೋಗೋ ತನಕ ಹುರಿರಿ. ನಂತರ ನೆನೆಸಿಟ್ಕೊಂಡಿರೋಂಥ ನೆನೆಸಿ ತೊಳೆದಿಟ್ಕೊಂಡಿರೋಂಥ ಹೆಸರು ಬೇಳೆನ ಹಾಕೋಣ. ಹೆಸರು ಬೇಳೆಯಲ್ಲೇ ನೀರಿರೋದ್ರಿಂದ ನಾವು ನೀರು ಆ್ಯಡ್ ಮಾಡೋ ಅವಶ್ಯಕತೆ ಏನಿರಲ್ಲ. ಆ ನೀರೆಲ್ಲ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಿ. ನಂತರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಬಾಳೆ ದಿಂಡನ್ನು ನೀರಲ್ಲಿರೋದನ್ನು ಹಿಂಡಿ ಹಿಂಡಿ ಇದಕ್ಕೆ ಪ್ಯಾನ್ಗೆ ಹಾಕೋಣ. ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಮಾಡಿ. ಅಂದರೆ ಬಾಳೆ ದಿಂಡು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ಬಾಡಿನ ಡಿಟಾಕ್ಸ್ ಮಾಡುತ್ತೆ ಮತ್ತು ವೆಯ್ಟ್ ಲಾಸ್ಗೂ ತುಂಬಾ ಒಳ್ಳೆಯದಿದು. ಕಿಡ್ನಿ ಸ್ಟೋನ್ಗಂತೂ ತುಂಬ ಹೇಳಿ ಮಾಡಿಸಿದಂತು. ಆಮೇಲೆ ಯೂರಿನರಿ ಇನ್ಫೆಕ್ಷನ್ ಆಗಿದ್ದರೆ ಇದನ್ನು ಯೂಸ್ ಮಾಡ್ಬೋದು. ಆಮೇಲೆ ಇದು ನಾರಿನಂಶ ಇರೋದ್ರಿಂದ ನಮಗೆ ಡೈಜೆಸ್ಟಿವ್ ಸಿಸ್ಟಮ್ಗೂ ಒಳ್ಳೆಯದೇ. ಡೈ ತುಂಬಾ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ನೋಡಿ, ಬಾಳೆ ದಿಂಡಲ್ಲಿ ಈ ಥರ ಕೋಸಂಬರಿನೂ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಜ್ಯೂಸೂ ಮಾಡ್ಕೊಂಡು ಕುಡಿತಾರೆ ಇದರಲ್ಲಿ. ಆಮೇಲೆ ಬೇಕಿದ್ದರೆ ನಿಮಗೆ ಸಲಾಡ್ ರೀತಿಯೂ ಮಾಡ್ಕೊಂಡು ತಿನ್ಬೋದು. ಹೆಸ್ರು ಕಾಳು ಮೊಳಕೆ ಕೊಟ್ಬಿಟ್ಟು ಸಲಾಡ್ ಮಾಡ್ಕೊಂಡು ಬೇಕಾದರೆ ತಿನ್ಬೋದು.
ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೋಣ. ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನು ಹಾಕೊಳ್ಳಿ. ನಂತರ ಏನು ಮಾಡಿ, ಒಂದು ಪ್ಯಾನ್ಗೆ ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಸಿಮ್ಮಲ್ಲೇ ಇಟ್ಟು ಬೇಯಿಸ್ಬಿಡೋಣ. ನೋಡಿ, ಈ ಥರ ಬೇಯುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಇದು ಎಳೆ ಬಾಳೆ ದಿಂಡಾದ್ರಿಂದ ನಾವು ಜಾಸ್ತಿ ಬೇಯಿಸ ಬೇಯಿಸೋದು ಅವಶ್ಯಕತೆ ಏನಿರಲ್ಲ, ನೀರು ಹಾಕೋ ಅವಶ್ಯಕತೆ ಇರಲ್ಲ. ಬಾಳೆ ದಿಂಡೇ ನೀರು ಬಿಡುತ್ತೆ. ಮತ್ತು ಹೆಸರು ಬೇಳೆಯಲ್ಲೂ ನೀರಿರೋದ್ರಿಂದ ನೀರು ಅವಕಾಶ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಣ್ಣಕ್ಕೆ ಹೆಚ್ಚಿ ಹಾಕ್ಬಿಡಿ. ನೋಡಿ, ಬಾಳೆ ದಿಂಡಿನ ಕೋಸಂಬರಿ ರೆಡಿ ಆಯಿತು. ಅದರಲ್ಲೂ ಇದು ಕಿಡ್ನಿ ಸ್ಟೋನ್ಗೆ ಒಳ್ಳೇದಂದರೆ ಜೆಂಟ್ಸ್ಗಂತೂ ತುಂಬಾ ಒಳ್ಳೆಯದು. ಇದನ್ನು ನೀವು ವರ್ಷಕ್ಕೆ ಒಂದು ಎರಡು ಮೂರು ಸಲ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ನೋಡಿ, ಬಾಳೆ ದಿಂಡಿನ ಕೋಸಂಬರಿ ರೆಡಿ ಆಯಿತು ತಿನ್ನೋದಕ್ಕೆ. ಶುಗರ್ ಪೇಷೆಂಟ್ಗೂ ಅಷ್ಟೇ ತುಂಬಾ ಒಳ್ಳೆಯದು ಇದು. ಇದರಲ್ಲಿ ವಿಟಮಿನ್ ಬಿ ಜಾಸ್ತಿ ಇರುತ್ತೆ ಇದರಲ್ಲಿ. ಅದರಿಂದ ಈ ಥರ ಬಾಳೆ ದಿಂಡಿನ ಈ ಥರ ವಿಶೇಷವಾಗಿ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.